ಇವರ ಕೈ ಮಾಡಕ್ ಬಂದ್ರ ಇವ್ರ ಆಟೋ ಐತೆ ಐತೆ ಐತೆ. ಏ ಕೊಪ್ಪಳ ಆರ್ ಟಿ ಓ. ಹಾ, ಕೊಪ್ಪಳ ಆರ್ ಟಿ ಓ ನೋಡ್ರಿ ಈತ. ಈತ ನೋಡ್ರಪ್ಪ. ಇವಕ್ಕೆ ಮತ್ತೆ ಆರ್ ಟಿ ಓನವ್ರಿಗೆ ಮತ್ತೆ ಬಿಡಬಾರ್ದು.
ಬಿಡಬಾರ್ದು.
ಇವ್ರಲಿಂದ ಎಷ್ಟು ಜನಕ್ಕ ಲಾಸ್ ಆಯ್ತು ನೋಡ್ರಿ ಇಲ್ಲಿ.
ಏ, ಇವನಿಂದ ಆಗಿರೋದು.
ಈತ ನೋಡ ಆರ್ ಟಿ ಓ.
ನಿಂದಿರ್ಬೇಕು ನೀವು. ನೀನು ನಿನ್ನ ಆಫೀಸಿಗೆ ಬರ್ತೀನಿ ಅಂತ ಪೇಪರ್ಸ್ ಕೊಡ್ಬೇಕು ನೀನು. ಪೇಪರ್ಸ್ ಇಸ್ಕೊಂಡು ನೀವು ಓಡ್ ಹೊಂಟ್ರೆ ಇಲ್ಲಿ ಏನಾಗೈತೆ ಅಂತ ನೋಡ್ಬೇಕಿಲ್ಲ. ಓಡ್ ಹೋಗ್ತೀರಾ ನೀವು? ಆರ್ ಟಿ ಓ ಅವ್ನು ಬಿಡಬಾರ್ರಿ ಅವನ್ನ.
ಹಿಡ್ಕರಣ.
ಇವ್ನು ಬಿಡಬಾರ್ರಿ, ಇವ್ನು ಬಿಡಬಾರ್ರಿ ಇವನ್ನ. ಡ್ರೈವರ್ ನಾವು ಹೊಸರಾಗಿ ಒಟ್ಟ ಒಕ್ಕಟ್ಟಾಗ್ಬೇಕು. ಇಂಥವ್ರಿಂದ ಎಷ್ಟು ಅನಾಹುತ ಆಕ್ಕವು.
ಕೊಪ್ಪಳ ಜಿಲ್ಲೆಯ ಬೈಪಾಸ್ ರಸ್ತೆಯ ಹತ್ತಿರ ಆರ್ಟಿಒ ಅಧಿಕಾರಿಗಳಿಂದ ಸಂಭವಿಸಿದ್ದ ಅಪಘಾತ. ಮೊನ್ನೆ ಇದೇ ತರ ಹೊಸಪೇಟೆ ಹತ್ತಿರ ಇರುವ ಭ್ರಷ್ಟ ಆರ್ಟಿಒ ಅಧಿಕಾರಿ ಮಾಡಿದ್ದ ಎಡವಟ್ಟಿನಿಂದ ಆದ ಅಪಘಾತ ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಮಾಸುವ ಮುನ್ನವೇ ಮತ್ತೆ ಇದೇ ತರ ಘಟನೆ ಕೊಪ್ಪಳ ಬೈಪಾಸ್ ರಸ್ತೆಯ ಹತ್ತಿರ ಕೊಪ್ಪಳದ ಆರ್ಟಿಒ ಅಧಿಕಾರಿಗಳಿಂದ ಶಾಲಾ ಮಕ್ಕಳು ಆಟ ಮುಗಿಸಿ ಹೊರಟಿದ್ದ ಟಾಟಾ ಏಸ್ ವಾಹನ ಪಲ್ಟಿ ಹೊಡೆದು ಮೂರು ಜನರಿಗೆ ಗಂಭೀರ ಗಾಯಗೊಂಡ ಘಟನೆ ನಡೆದಿದೆ ಎನ್ನಲಾಗಿದೆ. ಇದಕ್ಕೆಲ್ಲ ಕಾರಣ ಲಂಚಬಾಕ ಭ್ರಷ್ಟ ಆರ್ಟಿಒ ಅಧಿಕಾರಿಗಳು. ಸರ್ಕಾರದಿಂದ ಸಂಬಳ ಬಂದ್ರೂ ಇವರು ಮಾತ್ರ ಹೇಸಿಗೆ ತಿನ್ನುವ ಕೆಲಸ ನಿಲ್ಲುವುದಿಲ್ಲ. ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ. ಇಂಥವರ ವಿರುದ್ಧ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ.
ಎಲ್ಲರಿಗೂ ನಮಸ್ಕಾರ. ಇದು ಕೊಪ್ಪಳ ಬೈಪಾಸ್ನಾಗ ಆಗತ್ ನೋಡ್ರಪ್ಪ. ಈಗ ಆರ್ ಟಿ ಓ ಅದ ನೋಡ್ರಿ. ಈ ಆರ್ ಟಿ ಓ ಇವ್ರೆ ಈಗ ಇವ್ರ ಕೈ ಮಾಡಕ್ ಬಂದ್ರು. ಇವ್ರ ಕೈ ಮಾಡಕ್ ಬಂದ್ರ ಇವ್ರ ಆಟೋ ಐತೆ ಐತೆ ಐತೆ. ಏ ಕೊಪ್ಪಳ ಆರ್ ಟಿ ಓ. ಹಾ, ಕೊಪ್ಪಳ ಆರ್ ಟಿ ಓ ನೋಡ್ರಿ ಈತ. ಈತ ನೋಡ್ರಪ್ಪ. ಗ- ಗ- ಗಾಡಿ ಬದ ಅಪ್ಸೈಡ್ ಆಗೈತೆ. ನೋಡ್ದ ನೋಡಿರಪ್ಪ, ಹಂಗ ಹೊಡ್ಯಾಕಂಡ್ ಯಾವಾಗ ಅಪ್ಸೈಡ್ ಆದ್ಗಟ್ಲ. ಸ್ವಲ್ಪ ಆರ್ ಟಿ ಓನವ್ರಿಗೆ ಬೇಸ್ ಹೇಳ್ಬೇಕ ಇಲ್ಲ. ಇದಕ್ಕೆ ಯಾರು ಅಧಿಕಾರಿ ಇರ್ಲ.
ಆಂಬುಲೆನ್ಸ್ ಫೋನ್ ಮಾಡ್ರಿ.
ಆಂಬುಲೆನ್ಸ್ ಫೋನ್ ಮಾಡ್ರಿ. ಈ ಆರ್ ಟಿ ಓನರಿಗೆ ಶಿಕ್ಷೆ ಕೊಡ್ಲೇಬೇಕು.
ಬಿಡಬಾರ್ದು ಇವ ಆರ್ ಟಿ ಓ.
ಇವಕ್ಕೆ ಮತ್ತೆ ಆರ್ ಟಿ ಓನರ್ ಮತ್ತೆ ಬಿಡಬಾರ್ದು.
ಬಿಡಬಾರ್ದು.
ಇವ್ರಲಿಂದ ಎಷ್ಟು ಜನಕ್ಕ ಲಾಸ್ ಆಯ್ತು ನೋಡ್ರಿ ಇಲ್ಲಿ.
ಇವನಿಂದ ಆಗಿರೋದು.
ಆಂಬುಲೆನ್ಸ್ ಆರ್ ಟಿ ಲಿಂದ ಆಗಿರೋದು ಇದು. R T O R T O ಮೊನ್ನೆ ಹೊಸಕೋಟೆಗೊಬ್ಬ ಸತ್ತೋದ್ನ. ಇವ್ರಿಗೆ ಹಿಂಗ್ ಕೈ ಮಾಡಕ್ ಬಂದ. ಈತ ನೋಡ ಆರ್ ಟಿ ಓ.
ನಿಂದಿರ್ಬೇಕು ನೀವು. ಓಡ್ ಹೋಗ್ತಾನ ನೀವು.
ಓಡಕನ ಆರ್ ಟಿ ಓ ಅಪ್ಸೈಡ್ ಆದ್ಗಟ್ಲ.
ಓಡ್ ಹೊಂಟನ.
ಮೊನ್ನೆ ಹಿಂಗೆ ಮಾಡಿ ಹೊಸಪೇಟೆಗೆ ಒಬ್ಬ ಸತ್ತೋದ್ನ.
ವಿಡಿಯೋ ಮಾಡ್ರಿ ಇಲ್ಲಿ. ಓಡ್ ಹೊಂಟ ಇಲ್ಲಿ ಏನಾಗೈತೆ ಅಂತ ನೋಡ್ಬೇಕಿಲ್ಲ. ಓಡ್ ಹೋಗ್ತೀರಾ ನೀವು? ಆರ್ ಟಿ ಓ ಸರ, ಆರ್ ಟಿ ಓ ಗಾಡಿ
ಗಾಡಿ ಪಾಯಿಂಟ್ ಆದ್ಮೇಲೆ ನಿಂದಿರ್ಬೇಕಿಲ್ಲ ಅಲ್ಲೋ
ಓಡ್ ಹೊಂಟ ನೀವು ಆರ್ ಟಿ ಓ.
ಏ ಬಾರಿ ಹೊರ್ತ ಬಿದ್ದು ಬಿಡತ್ತ ನಾ ಒಂದ್ ಇಬ್ಬರು ಮೂವರಿಗೆ.
ಅವ್ನು ಬಿಡಬಾರ್ರಿ ಅವನ್ನ.
ಹಿಡ್ಕರಣ.
ಇವ್ನು ಬಿಡಬಾರ್ರಿ, ಇವ್ನು ಬಿಡಬಾರ್ರಿ ಇವನ್ನ. ಡ್ರೈವರ್ ನಾವು ಹೊಸರಾಗಿ ಒಟ್ಟ ಒಕ್ಕಟ್ಟಾಗ್ಬೇಕು.